ದಾಂಡೇಲಿಯ ಕಾರ್ಯನಿರತ ಪತ್ರಕರ್ತರ ಸಂಘವು ರಚನಾತ್ಮಕ ಕಾರ್ಯಗಳಲ್ಲಿ ತೊಡಗಿಸಿಕೊಂಡಿದೆ. ಬಿ.ಎನ್.ವಾಸರೆ. ದಾಂಡೇಲಿಯ ಕಾರ್ಯನಿರತ ಪತ್ರಕರ್ತರ ಸಂಘವು ರಚನಾತ್ಮಕ ಕಾರ್ಯಗಳಲ್ಲಿ ತೊಡಗಿಸಿಕೊಂಡಿದೆ ಎಂದು ದಾಂಡೇಲಿಯ ಹಿರಿಯ ಪತ್ರಕರ್ತರು ಹಾಗೂ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಬಿ.ಎನ್. ವಾಸರೆಯವರು ಹೇಳಿದರು. ಅವರು ದಾಂಡೇಲಿಯ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯ ಡಿಲೆಕ್ಸ್ ಸಭಾಭವನದಲ್ಲಿ ದಾಂಡೇಲಿ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘ, ದಾಂಡೇಲಿ ಪ್ರೆಸ್ ಕ್ಲಬ್ ಹಮ್ಮಿಕೊಂಡಿದ್ದ ಪತ್ರಿಕಾ ದಿನಾಚರಣೆ ಮತ್ತು ಶ್ರಮಜೀವಿಗಳ ಸನ್ಮಾನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು.
ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ, ನಿಮ್ಮ ಪಾದ ಸಾಕ್ಷಿ ಎನ್ನ ಮನಸಾಕ್ಷಿ ಕೂಡಲ ಸಂಗಮ ದೇವ ಎನ್ನುವ ಶರಣರ ವಚನವನ್ನು ಈ ಸಂದರ್ಭದಲ್ಲಿ ಸ್ಮರಿಸ್ತಾ, ಬಹುಶಃ ಪ್ರತಿ ವರ್ಷ ಸೇರುವ ಹಾಗೆ ನಾವು ನೀವೆಲ್ಲರೂ ಇವತ್ತು ಇಲ್ಲಿ ಸೇರಿದ್ದೇವೆ. ಕಳೆದ ಹಲವಾರು ವರ್ಷಗಳಿಂದ ದಾಂಡೇಲಿ ಪ್ರೆಸ್ ಕ್ಲಬ್ಬು ಇತ್ತೀಚೆಗೆ ಕಾರ್ಯನಿರತ ಪತ್ರಕರ್ತರ ಸಂಘದ ಜೊತೆ ಸಂಯೋಜನೆಗೊಂಡು ಪತ್ರಿಕಾ ದಿನಾಚರಣೆಯ ಜೊತೆಗೆ ವಿಶಿಷ್ಟವಾಗಿರುವ ಜೊತೆಗೆ ಸಾಧಕರನ್ನ ಸನ್ಮಾನಿಸುವ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಈ ಕಾರ್ಯಕ್ರಮದಲ್ಲಿ ವರ್ಷದ ಹಾಗೆ ನೀವೆಲ್ಲರೂ ಕೂಡ ಭಾಗವಹಿಸಿದಿರಿ. ಮೊದಲಿಗೆ ತಮ್ಮೆಲ್ಲರಿಗೂ ಈ ಸಂದರ್ಭದಲ್ಲಿ ಅತ್ಯಂತ ಪ್ರೀತಿಯಿಂದ ನಾನು ಸ್ವಾಗತಿಸ್ತೇನೆ. ಬಂಧುಗಳೇ, ವರ್ಷ ಇಡೀ ನಾವು ಬೇರೆಯವರ ಬೇರೆಯವರ ಅನ್ನೋದಕ್ಕಿಂತ ನಮ್ಮವರ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾ, ಅವರ ಸುದ್ದಿಗಳನ್ನು ಮಾಡ್ತಾ, ದಿನವಿಡೀ ಈ ಪತ್ರಿಕೆಯ ಮತ್ತು ಬರವಣಿಗೆಯ ಸಮಯದಲ್ಲಿ ಬದುಕನ್ನು ಕಳ್ಕೊಳ್ತಾ ಇರುವ ನಾವು ಇವತ್ತು ನಮಗಾಗಿ ನಮ್ಮ ದಿನಾಚರಣೆಯನ್ನ ಮಾಡ್ಕೊಳ್ತಾ ಇದ್ದೀವಿ. ದಾಂಡೇಲಿಯ ಪತ್ರಕರ್ತರು ಮತ್ತು ಪತ್ರಕರ್ತರ ಸಂಘದ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಹಲವಾರು ಹಿರಿಯ ಪತ್ರಕರ್ತರನ್ನ ಈ ಸಂದರ್ಭದಲ್ಲಿ ನಾವು ನೆನೆಸ್ಕೊಳ್ಬೇಕಾಗ್ತದೆ. ಅದು ಎಂ.ಎಸ್. ಲಮಾಣಿಯವರು ಇರ್ಬೋದು, ಆರ್.ಎಲ್. ಕನಕ್ ಅವರು ಇರ್ಬೋದು, ಪಿ.ವಿ. ಶಾನ್ಭಾಗ್ ಸರ್ ಅಲ್ಲೇ ಇದ್ದಾರೆ, ಪಿ.ವಿ. ಶಾನ್ಭಾಗ್ ಸರ್ ಇರ್ಬೋದು, ಎಲ್.ಆರ್. ಭಟ್ರು ಇರ್ಬೋದು, ಜಯಚಂದ್ರನ್ ಇರ್ಬೋದು, ಹೀಗೆ ಹಲವಾರು ಪತ್ರಕರ್ತರು ನಮ್ಮ ಜೊತೆಗೆ ಕೆಲಸ ಮಾಡ್ಕೊಂಡು ಬಂದವರು. ಒಂದೊಂದ್ಸಲ ಪತ್ರಕರ್ತರು ಪತ್ರಿಕಾ ದಿನಾಚರಣೆ ಈ ಸಂದರ್ಭದಲ್ಲಿ ನಾವು ದೃಶ್ಯ ಮಾಧ್ಯಮಗಳನ್ನು, ಸಾಮಾಜಿಕ ಜಾಲತಾಣಗಳನ್ನು ನೋಡುವಾಗ ನಮ್ಮನ್ನೇ ನಾವು ಅಣಕಿಸಿಕೊಳ್ಳುವ ರೀತಿಯಲ್ಲಿ ಪ್ರಚಾರ ಮಾಡ್ತಾ ಇರುವ ಸಂದರ್ಭದಲ್ಲಿ ಪತ್ರಕರ್ತರು ಹೀಗಿದ್ದಾರೆ, ಪತ್ರಕರ್ತರು ಹಾಗಿದ್ದಾರೆ, ಪತ್ರಕರ್ತರು ಹೀಗೆ ಇದ್ದಾರೆ ಎನ್ನುವ ರೀತಿಯಲ್ಲಿ ಬಿಂಬಿಸುವ ಕೆಲ ಸಂದರ್ಭಗಳನ್ನು ನೋಡುವ ಜೊತೆಯಲ್ಲಿ ದಾಂಡೇಲಿಯ ಪತ್ರಕರ್ತರು ಒಂದಿಷ್ಟು ವಸ್ತುನಿಷ್ಠವಾಗಿದ್ದಾರೆ, ಒಂದಿಷ್ಟು ಪ್ರಾಮಾಣಿಕವಾಗಿದ್ದಾರೆ ಎನ್ನುವ ಹೆಗ್ಗಳಿಕೆ ಮತ್ತು ಹಿರಿಮೆ ಖಂಡಿತ ನಮಗಿದೆ. ಅದು ನಾವು ನಮ್ಮ ಬೆನ್ನನ್ನು ಚಪ್ಪರಿಸಿಕೊಳ್ಳುವುದಕ್ಕಲ್ಲ, ದಾಂಡೇಲಿಯ ಜನರು ಹೇಳುವುದಕ್ಕಾಗಿ. ಹಾಗಾಗಿ ಒಂದು ರೀತಿಯಲ್ಲಿ ಒಗ್ಗಟ್ಟಾಗಿ ಎಲ್ಲರೂ ಸೇರಿ ಈ ಪತ್ರಕರ್ತರ ಸಂಘವನ್ನ ನಡೆಸ್ಕೊಂಡು ಬಂದಿದ್ದೀವಿ ಮತ್ತು ಅದ್ರ ಜೊತೆಗೆ ಹಲವಾರು ರಚನಾತ್ಮಕ ಕಾರ್ಯಕ್ರಮಗಳ ಮೂಲಕ ದಾಂಡೇಲಿಯಲ್ಲಿ ನಾವು ನಮ್ಮನ್ನ ಗುರುತಿಸ್ಕೊಂಡಿದ್ದೀವಿ. ಪ್ರತಿ ವರ್ಷ ನಾವು ಈ ಪತ್ರಿಕಾ ದಿನಾಚರಣೆಯಲ್ಲಿ ಒಂದಿಷ್ಟು ಶ್ರಮಜೀವಿಗಳನ್ನ ಸನ್ಮಾನಿಸ್ತೀವಿ. ಇಲ್ಲಿಯವರೆಗೂ ಹಿರಿಯ ಪತ್ರಕರ್ತರನ್ನ ಸನ್ಮಾನಿಸ್ತಾ ಬಂದ್ವಿ. ಈಗ ಹಿರಿಯ ಪತ್ರಕರ್ತರು ಇಲ್ಲದೆ ಇರೋದ್ರಿಂದ ಮತ್ತೆ ಆ ಸನ್ಮಾನವನ್ನು ಕೈಬಿಟ್ಟು ಹಿಂದೆಲ್ಲ ಏನ್ ಮಾಡ್ತಾ ಇದ್ವಿ, ಎರಡು ಸಾಧಕರು, ಒಂದು ಕೇವಲ ಸಾಧನೆಯನ್ನ ಮಾಡಿದ್ದಾರೆ ಅನ್ನುವುದಕ್ಕಷ್ಟೇ ಅಲ್ಲ, ಆ ಸಾಧನೆಯಲ್ಲಿ ಒಂದು ಅರ್ಥ ಇರಬೇಕು ಅನ್ನುವ ಅಂಥವರನ್ನ ಹುಡುಕಿ ಮಾಡ್ತಾ ಇದ್ವಿ. ನಾವು ಪೌರ ಕಾರ್ಮಿಕರನ್ನ ಮಾಡಿದ್ವಿ, ನಾವು ಉರಗ ತಜ್ಞರನ್ನ ಮಾಡಿದ್ವಿ, ಹಾವು ಹಿಡಿಯವರನ್ನ ಮಾಡಿದ್ವಿ. ನನಗೆ ಒಂದು ವಿಚಾರಕ್ಕೆ ಬಹಳ ಹೆಮ್ಮೆ. ಈಗ ಉದ್ಘಾಟಕರಾಗಿ ಬಂದಿದ್ದಾರೆ, ಮತ್ತೆ ಅವರು ಹೊಸದಿಗಂತದ ಒಂದು ಹಿರಿಯ ಹುದ್ದೆಯಲ್ಲಿದ್ದಾರೆ, ಅದು ಒಂದು ಹೆಮ್ಮೆ. ಆದರೆ ಇನ್ನೊಂದು ಅವರು ಅಂಕೋಲದವರು ಎನ್ನುವ ಹೆಮ್ಮೆ, ನನ್ನ ಊರಿನವರು ಎನ್ನುವ ಹೆಮ್ಮೆ. ಬಹುಶಃ ನಾನು ಕಲ್ತಿದ್ದು PMHS, Canara Welfare Trust High School, PMHS ಹೈಸ್ಕೂಲ್ನಲ್ಲಿ, ಮತ್ತೆ ಕಾಲೇಜು GC ಕಾಲೇಜಿನಲ್ಲಿ. ಆ ಸಂದರ್ಭದಿಂದಲೇ ನಾನು ವಿಠಲ್ ದಾಸ್ ಕಾಮತ್ ಅವರನ್ನ, ಅವರ ವರದಿಗಾರಿಕೆಯ ಆ ನಡೆಯನ್ನು ನೋಡ್ತಾ ಬಂದವನು. ಬಹುಶಃ ಈಗ ನಾವು ಬಹಳ ಮುಂದುವರೆದಿದ್ದೀವಿ. ಟೇಬಲ್ ಸುದ್ದಿಗಳಲ್ಲೇ ನಮ್ಮ ವರದಿಗಾರಿಕೆಯನ್ನು ಮುಗಿಸ್ತಾ ಇದ್ದೀವಿ, ಫೀಲ್ಡಿಗೆ ಹೋಗೋದು ಕಡಿಮೆ ಆಗಿದೆ. ಆದರೆ ಬೆಳಗಾದರೆ ಒಂದು ಕೈಯಲ್ಲಿ ಒಂದು ಪ್ಯಾಡನ್ನು ಹಿಡ್ಕೊಂಡು ಅಂಕೋಲೆಯ ರಸ್ತೆಯಲ್ಲಿ ನಡೆದಾಡ್ತಾ ಸುದ್ದಿಯನ್ನು ಹುಡುಕ್ತಾ ಇರುವ ವ್ಯಕ್ತಿಗಳನ್ನ ನಾವು ಅವಾಗ ಕಾಣ್ತಾ ಇದ್ವಿ. ಅದು ಮೆಂಬಳ ಆನಂದರು ಇರ್ಬೋದು, ವಿಷ್ಣು ನಾಯಕರು ಇರ್ಬೋದು, ವಿಠಲ್ದಾಸ್ ಕಾಮತ್ ಅವರು ಇರ್ಬೋದು, ಬಿ ಹೊನ್ನಪ್ಪ ಇರ್ಬೋದು, ಇಂಥವ್ರನ್ನ ಕಾಣ್ತಾ ಇದ್ವಿ. ಅದರಲ್ಲಿ ಆವಾಗ ಯುವಕರಾಗಿದ್ದವರು, ಚಿಕ್ಕವರಾಗಿದ್ದವರು ವಿಠಲ್ದಾಸ್ ಕಾಮತ್ರವರು. ನಾವು ಬಹಳ ದೂರದಿಂದ ಗ್ರಾಮೀಣ ಪ್ರದೇಶದಿಂದ ಕಾಲೇಜಿಗೆ ಬಸ್ ಸ್ಟ್ಯಾಂಡಿಗೆ ಬರುವಾಗ ಅಲ್ಲೇನೋ ಸುದ್ದಿ ಹುಡ್ಕೊಂಡು ಇದು ಮಾಡ್ಕೊಂಡು ನಿಂತ್ಕೊಳ್ಳೋ. ನಾವು ಆವಾಗ ಸುದ್ದಿ ಈಗಿನ ಹಾಗಲ್ಲ, ಟೇಬಲ್ ಮೇಲೆ ಕುಂತು ಬರೆದು ಬಸ್ಸಿಗೆ ಕಳಿಸ್ಬೇಕು. ಅಲ್ಲಿ ಮಾರನೇ ದಿನ ಪ್ರಿಂಟ್ ಆದ್ರೆ ಆಯ್ತು, ಇಲ್ಲಾಂದ್ರೆ ಮುಂದಿನ ದಿನ ಕಾಯ್ಬೇಕು. ಇವಾಗ ಕೆಲಸ ಮಾಡಿ ಇವತ್ತು ಹೊಸದಿಗಂತದ ಹುಬ್ಬಳ್ಳಿ ಬ್ಯೂರೋ ಮುಖ್ಯಸ್ಥರಾಗಿ ಉನ್ನತ ಹುದ್ದೆಯನ್ನ ಅಲಂಕರಿಸಿರುವಂತಹ ವಿಠಲ್ ದಾಸ್ ಕಾಮತ್ ಅವರು ಇವತ್ತು ನಮ್ಮ ಜೊತೆಗಿದ್ದಾರೆ. ಅವರ ಪರಿಚಯವನ್ನು ಮುಂದೆ ಬೇರೆಯವರು ಮಾಡೋದಿರೋದ್ರಿಂದ ನಾನು ಹೆಚ್ಚಿಗೆ ಹೇಳೋದಿಲ್ಲ.